ಅಣ್ಣಪ್ಪ ನಾಯಕ್ ವೈಫೈನಲ್ಲೇ ವಾಟ್ಸಪ್ ಕಾಲ್ ಮಾಡಿ ಅವರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಂಥದ್ದು ಗೊತ್ತಾಗಿದೆ. ಚಿತ್ತೂರಿನ ವೇಲೂರು ಹೈವೇನಲ್ಲಿ ಇವರು ಸಿಕ್ಕಾಕೊಂಡಿದ್ದಾರೆ. ನೋಡಿ, ಇವ್ರ ಪ್ಲಾನ್ ಇತ್ತು, ಯಾಕೆಂದ್ರೆ ಚಿತ್ತೂರಿಗೆ ಹೋಗ್ಬಿಟ್ರು ಅಂದ್ರೆ ಆ ಕಡೆ ವೇಲೂರ ತಮಿಳುನಾಡು ಕಡೆಗೆ ಹೋಗ್ಬೋದು ಅಥವಾ ಈ ಕಡೆ ತಿರುಪತಿಗೆ ಹೋಗ್ಬೋದು. ಸೊ ಎರಡು ಆಪ್ಷನ್ ಇತ್ತು. ಆದರೆ ಇವರ ಪ್ಲಾನ್ ಇದ್ದಂಥದ್ದು ತಮಿಳುನಾಡಿನ ಕಡೆಗೆ ಹೋಗ್ಲಿಕ್ಕೆ. ಸೊ ಹಾಗಾಗಿ ಚಿತ್ತೂರಿನ ವೇಲೂರು ಹೈವೇನಲ್ಲಿ ಇವರು ಸಿಕ್ಕಾಕೊಂಡಿರುವಂಥದ್ದು. ಹೇಮಂತ್ ಮತ್ತು ಸುನೀಲ್ ಸೇರಿದಂತೆ ಐವರು ಆರೋಪಿಗಳನ್ನ ಕ್ಯಾಚ್ ಹಾಕಿದ್ದಾರೆ ಪೊಲೀಸರು. ಲಾಕ್ ಆಗಿದ್ದ ಆರೋಪಿಗಳು ಹೇಳಿದ್ದು ಒಂದೇ ಹೆಸರು, ಅದು ಖಾಕಿ ಮಹಾನುಭಾವನ ಹೆಸರು ಅಣ್ಣಪ್ಪ ನಾಯಕ್. ದರೋಡೆ ಆರೋಪಿಗಳು ಸುಳಿವು ಬಿಟ್ಕೊಡ್ತಾ ಇದ್ದಂತೆ ಪೇದೆ ಅಣ್ಣಪ್ಪ ನಾಯಕ್ನನ್ನ ಯಾವುದೇ ಕ್ಷಣದಲ್ಲೂ ತಡ ಮಾಡದೆ ಇಮಿಡಿಯೇಟ್ ಆಗಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸ್ವಲ್ಪ ಆತನಿಗೇನಾದ್ರೂ ಮಾಹಿತಿ ಹೋಗ್ಬಿಟ್ಟಿದ್ದಿದ್ರು ಸಹ ಅಣ್ಣಪ್ಪ ನಾಯಕ್ ಎಸ್ಕೇಪ್ ಆಗ್ಬಿಡ್ತಾ ಇದ್ದ. ಅಣ್ಣಪ್ಪ ನಾಯಕ್ನನ್ನ ಲಾಕ್ ಮಾಡಿ JP ನಗರ ಠಾಣೆಯಲ್ಲಿ ವಿಚಾರಣೆ ನಡೆಸಲಾಗ್ತಾ ಇದೆ. ಈತ 2018ರ ಪೊಲೀಸ್ ಕಾನ್ಸ್ಟೇಬಲ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಈತನ ಗತವೈಭವದ ಇತಿಹಾಸವನ್ನ ಕೇಳಿದ್ರೆ ನೀವು ತಲೆ ತಿರುಗಿ ಬೀಳೋದಂತೂ ಗ್ಯಾರಂಟಿ. ಯಾಕೆ ಅಂದ್ರೆ ಹೆಬಿಚುವಲ್ ಖಾಕಿ ತೊಟ್ಟ ಕಳ್ಳ ಈತ. ಹೆಬಿಚುವಲ್ ಅಫೆಂಡರ್ ಅಂತ ಕರಿತೀವಿ ನಾವು. ಅಂದ್ರೆ ಏನಂತಂದ್ರೆ ಇವ್ರಿಗೆ ಅದೇ ಖಯಾಲಿ, ಇವ್ರಿಗೆ ಅದೇ ಕೆಲಸ, ಕಳ್ತನ ಮಾಡೋದೇ ಇವರ ವೃತ್ತಿ. ಹೆಬಿಚುವಲ್ ಅಂತ ಕರೀತಾರೆ, ಪದೇ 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 ಪದೇ. ಆ ರೀತಿಯಾಗಿ ಹೆಬಿಚುವಲ್ ಕಳ್ಳ ಈತ. ಮೈ ಮೇಲೆ ಖಾಕಿ ಅಷ್ಟೇ, ಅದೊಂದು ವೇಷ. ಈ ಹಿಂದೆ ಕುಂಬಳಗೋಡು ಠಾಣಾ ವ್ಯಾಪ್ತಿಯಲ್ಲಿ ರಾಬರಿ ಮಾಡಿಸಿದ್ದ. ಪೊಲೀಸ್ ಸ್ಟೇಷನ್ ಅಲ್ಲೇ ಕಳ್ಳ ಇದ್ರೆ ಹೆಂಗೆ? ಅಲ್ಲ, ಕಳ್ಳರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಬಂದು ಕೂರಿಸ್ಕೋಬೇಕು. ಪೊಲೀಸ್ ಸ್ಟೇಷನ್ ಅಲ್ಲೇ ಕಳ್ಳ ಇದ್ರೆ ಆತನ ಕರ್ಕೊಂಡೋಗಿ ಎಲ್ಲಿ ಕೂರಿಸ್ಬೇಕು? MG ರಸ್ತೆಯಲ್ಲಿ ಬುಕ್ಕಿಗಳನ್ನ ಲಾಕ್ ಮಾಡಿ 80 ಲಕ್ಷ ರೂಪಾಯಿ ತನ್ನ ಜೇಬಿಗಳಿಸ್ಕೊಂಡಿದ್ದ. ಒಬ್ಬೊಬ್ಬೊಬ್ಬ ಆಗ್ಲೇ ಲಕ್ಷ ಲಕ್ಷ ಡೀಲಿಂಗು. ಕಾನ್ಸ್ಟೇಬಲ್, ಒಬ್ಬ ಕಾನ್ಸ್ಟೇಬಲ್ ಲಕ್ಷ ಲಕ್ಷ ಡೀಲಿಂಗು, ಈಗ ಕೋಟಿಗೆ ಕೈ ಹಾಕಿರ್ತಕ್ಕಂಥದ್ದು. ಭಾರತೀನಗರ ಭಾಗದಲ್ಲಿ ವೇಶ್ಯವಾಟಿಕೆ ನಡೆಸ್ತಿದ್ದವರ ಬಳಿ ಸುಲಿಗೆ ಮಾಡಿದ್ದ. ಹೀಗೆ ಹತ್ತಾರು ಕೇಸ್ನಲ್ಲಿ ತಗಲಾಕೊಂಡು ಜೈಲೂಟಕ್ಕೂ ಹೋಗಿದ್ನಂತೆ ಅಣ್ಣಪ್ಪ. ಮತ್ತೆ ಹೆಂಗ್ ಬಂದು ಸೆಟ್ಲ್ ಆದ್ನೋ ಗೊತ್ತಿಲ್ವೇ ಈ ಪೊಸಿಷನ್ಗೆ. ಅಣ್ಣಪ್ಪ ಒಂದೇ ಬಾರಿ ಸೆಟ್ಲ್ ಆಗ್ಬೇಕು ಅನ್ನೋ ಇಂಟೆನ್ಷನ್ ಅಲ್ಲಿ ಈ ರೀತಿಯಾಗಿ ರಾಬರಿ ಮಾಡಿಸಿದಾನೆ. ಅದಕ್ಕಾಗಿ ಜೈಲೂಟ ಮುಗಿಸಿ ಬಂದಂತ ವ್ಯಕ್ತಿಗಳನ್ನೇ ಈತ ಗುಡ್ಡೆ ಹಾಕೊಂಡಿದ್ದ. CMS ಕಂಪನಿಯ ಇಬ್ಬರನ್ನ ಈ ಗ್ಯಾಂಗಿಗೆ ಸೇರಿಸ್ಕೊಂಡಿದ್ದ. ಆಂಧ್ರದಲ್ಲಿ ಹಣವನ್ನ ಡಿವೈಡ್ ಮಾಡಿಕೊಡುವಂತೆ ಈತ ಹೇಳಿದ್ದ. ಆಮೇಲೆ ಯಾವುದೇ ಕಾರಣಕ್ಕೂ ಸಹ ಸಾಕ್ಷಿಗಳು ಸಿಗಬಾರ್ದು ಅಂತ ಈತ ಪ್ಲಾನ್ ಮಾಡಿದ್ದ. ಎಲ್ಲ ಆರೋಪಿಗಳನ್ನ ಬೇರೆ ಬೇರೆ ರಾಜ್ಯಗಳಿಗೆ ಕಳುಹಿಸಿ ಅಲ್ಲೇ ಜೀವನ ಮಾಡ್ಕೊಳ್ಳಿ, ಮತ್ತೆ ಇನ್ಯಾವತ್ತೂ ಸಹ ಬೆಂಗಳೂರಿನ ಕಡೆಗೆ ಮುಖ ಮಾಡಬೇಡಿ ಅಂತ ಹೇಳಿದ್ನಂತೆ. ಆದರೆ ತಾನೊಂದು ಬಗೆದರೆ ದೈವವೊಂದು ಬಗೆದೀತು ಅನ್ನುವ ರೀತಿಯಲ್ಲಿ ಅಣ್ಣಪ್ಪನ ಸ್ಥಿತಿ ಈಗ ಅಯೋಮಯ. ಕೊನೆಗೂ ಖಾಕಿ ಕೈಗೆ ತಗಲಾಕೊಂಡು ಈಗ ವಿಲ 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 ಅಂತ ಒದ್ದಾಡ್ತಾ ಇರುವಂಥದ್ದು ಈ ಪೇದೆ ಅಣ್ಣಪ್ಪ ನಾಯಕ್. ನೋಡಿ, ಮೈ ಮೇಲೆ ಖಾಕಿ ಬಟ್ಟೆ ಹಾಕ್ಕೊಂಡು, ಪವಿತ್ರವಾಗಿರುವಂಥ ಬಟ್ಟೆ ಅಂತೀವಿ ನಾವು. ಯಾಕೆ ಅಂದರೆ ಖಾಕಿ ಬಟ್ಟೆಗೆ ಅದರದ್ದೇ ಆದಂತಹ ಗೌರವ ಇದೆ. ಅವರು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸಲಿಕ್ಕೆ ಕೆಲಸ ಮಾಡ್ತಾರೆ ಹಗಲು ರಾತ್ರಿ ಎನ್ನದೇ. ನಮಗೆ ಕಷ್ಟ ಅಂತ ಹೇಳ್ಕೊಂಡು ಹೋದರೆ ನಮಗೆ ನ್ಯಾಯ ಒದಗಿಸ್ತಾರೆ. ನಮ್ಮ ಮನೇಲಿ ಕಳ್ಳತನ ಆಗಿದೆ ಸಾರ್, ಕಳ್ಳರನ್ನ ಹಿಡೀರಿ ಅಂತ ಹೋದರೆ ಆ ಕಳ್ಳರನ್ನ ಬಗ್ಗು ಬಡಿತಾರೆ ಅಂತ ನಾವು ಅನ್ಕೊಂಡಿದ್ವಿ. ಆದರೆ ಅದೇ ಪೊಲೀಸ್ ಸ್ಟೇಷನಲ್ಲಿ ಕಳ್ಳ ಅದೇ ಖಾಕಿ ಬಟ್ಟೆ ಹಾಕ್ಕೊಂಡು ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಇನ್ಯಾವ ಸೀಮೆ ಕಳ್ಳರನ್ನ ಹಿಡಿತಾರೆ ಇವರು? ಓಕೆ, ಇದ್ರ